ರೈತರು ಕಾರ್ಮಿಕರಿಂದ ಪೂರ್ವಭಾವಿ ಸಭೆ. ಕನಕಗಿರಿ ಪಟ್ಟಣದ ನವಲಿ ಸರ್ಕಲ್ ರಾಜ್ಯ ರೈತ ಸಂಘ ಹಸಿರು ಸೇನೆ ಕಾರ್ಯಕರ್ತರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಪೊರೇಟ್ ನೀತಿಯಿಂದ ರೈತರು, ಕಾರ್ಮಿಕರು, ದುಡಿಯುವ ಜನರು ಜೊತೆಗೆ ಪಟ್ಟಣದಲ್ಲಿರುವ ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಬೀದಿ ಬದಿ ವ್ಯಾಪಾರಿಗಳು ಬೀದಿಗೆ ಬರುವಂತಾಗಿದೆ. ರೈತರ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ, ಅತಿವೃಷ್ಟಿ, ಅನಾವೃಷ್ಟಿ ಬೆಳೆ ನಷ್ಟಕ್ಕೆ ಸಮವಾಗಿ ಪರಿಹಾರ ಕೊಡದ ಕಾರಣ ಮತ್ತು ಕಾರ್ಮಿಕರಿಗೆ ಕನಿಷ್ಠ ವೇತನ ಸಹ ಕೊಡದೆ ದುಡಿಸಿಕೊಳ್ಳುತ್ತಿರುವುದರಿಂದ ಜೀವನ ನಡೆಸುವುದು ಸಹ ಕಷ್ಟಕರವಾಗಿದೆ. ವಿದೇಶಿ ಕಂಪನಿಗಳ ಮಾಲ್ ಸಂಸ್ಕೃತಿ, ಆನ್ಲೈನ್ ವ್ಯವಹಾರದಿಂದ ಸ್ಥಳೀಯ ದಿನಸಿ, ಬಟ್ಟೆ, ಪಾದರಕ್ಷೆ, ಹೋಟೆಲ್ ವ್ಯಾಪಾರ ಮಾಡುತ್ತಿರುವವರು ಅಂಗಡಿ ಮುಚ್ಚಬೇಕಾದಂತಹ ದುಸ್ಥಿತಿ ಬಂದೊದಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಚುನಾವಣಾ ಸಂದರ್ಭದಲ್ಲಿ ಕೊಟ್ಟಂತಹ ಮಾತನ್ನು ನೆರವೇರಿಸಿ ಎಂದು ಆಗ್ರಹಿಸಿ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದು ತಾಲೂಕು ಅಧ್ಯಕ್ಷ ಗಣೇಶ್ ರೆಡ್ಡಿ ಮಾತನಾಡಿದರು. ವರದಿಗಾರ ಗೌತಮ್ ಯಾದವ್.
ಈಗ ಆಲ್ರೆಡಿ ನಾವು ಮೊನ್ನೆ ಒಂದು ರೈತ ಜಾಗೃತಿ ಒಂದು ರ್ಯಾಲಿ ಮಾಡಿದ್ವಿ. ಕೊಪ್ಪಳ ಭಾಗದಲ್ಲಿ ನಡೀತಕ್ಕಂಥ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ನವಲಿ ಸರ್ಕಲಲ್ಲಿ, ಅಂದರೆ ವಾಲ್ಮೀಕಿ ಸರ್ಕಲಲ್ಲಿ ನಿಂತ್ಕೊಂಡು ಚಳುವಳಿ ಮಾಡುವುದರ ಮುಖಾಂತರ ಜನಜಾಗೃತಿ ರ್ಯಾಲಿ ಮಾಡಿದ್ವಿ. ಅದರ ಜೊತೆಗೆ ಇವಾಗ ಕನಕಗಿರಿ ಭಾಗದಲ್ಲಿ ಕನಕಗಿರಿ ಮತ್ತು ಸುತ್ತಮುತ್ತ ಹಳ್ಳಿಯಲ್ಲಿರ್ತಕ್ಕಂಥ ಅರವತ್ತೆರಡು ಹಳ್ಳಿಯಲ್ಲಿರ್ತಕ್ಕಂಥ ಜನಗಳಿಗೆ ನಮ್ಮದೊಂದು ಮನವಿ ಇದೆ. ಇದೇ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ನಾಳೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಕನಕಗಿರಿಯಲ್ಲಿ ಈ ವಕ್ಫಿಗೆ ಸಂಬಂಧಪಟ್ಟಂಗೆ ಮತ್ತು ಈಗ ಆಲ್ರೆಡಿ ರಾಜ್ಯ ಸರ್ಕಾರ ಕೃಷಿ ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿತೀನಿ ಅಂತಂದೇಳಿ ಅಧಿಕಾರಕ್ಕೆ ಬಂದಿದೆ. ಆದರೆ ಅಧಿಕಾರಕ್ಕೆ ಬಂದಿರೋದು ಇಪ್ಪತ್ನಾಲ್ಕು ಗಂಟೆಯಲ್ಲೇ ನಾವು ವಾಪಸ್ ಪಡಿತೀವಿ ಅಂತ ಹೇಳಿದ್ರು. ಬಟ್ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆದರೂ ಕೂಡ ಇನ್ನೂ ಕೃಷಿ ಕಾಯ್ದೆಗಳು, ವಿದ್ಯುತ್ ಖಾಸಗೀಕರಣ ವಾಪಸ್ಸನ್ನ ಪಡಿತಾ ಇಲ್ಲ, ಅಂದ್ರೆ ಹಿಂಪಡಿತಾ ಇಲ್ಲ. ಕೇಂದ್ರ ಸರ್ಕಾರ ಹಿಂಪಡೆದಂಗೆ ರಾಜ್ಯ ಸರ್ಕಾರ ಕೂಡ ಪಡಿಬೇಕಾಗಿತ್ತು. ಪಡಿತೀನಿ ಅಂತ ಅಧಿಕಾರಕ್ಕೆ ಬಂದಾದ್ಮೇಲೆ ಕೂಡ ಹಿಂಪಡೆದಿಲ್ಲ. ಇವೆಲ್ಲ ಘಟನೆಗಳನ್ನು ಖಂಡಿಸಿ ನಾವು ಇದೇ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಂದ್ರೆ ನಾಳೆ ಬೆಳಿಗ್ಗೆ ಗುರುವಾರ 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 ಇದನ್ನು ನಾವು ಚಳುವಳಿ ಇಟ್ಕೊಂಡಿದ್ದೀವಿ. ದೊಡ್ಡ ಮಟ್ಟದ ಒಂದು ರ್ಯಾಲಿ ನಡೀತಾ ಇದೆ. ಸುಮಾರು ಐದು ನೂರು ಜನ ಸೇರುವ ನಿರೀಕ್ಷೆ ಇದೆ. ಮತ್ತು ಈ ಒಂದು ಯಾರೆಲ್ಲ ನಮ್ಮ ರೈತ ಬಾಂಧವರಿದ್ದರೆ ಹೆಚ್ಚು ಹೆಚ್ಚು ಜನಗಳು ಬರುವುದರ ಮುಖಾಂತರ ವಕ್ಫ್ ಅಂದ್ರೆ ಭಯ ಬೇಡ, ಬಟ್ ಜಾಗೃತಿ ಇರಲಿ. ಇದು ಮುಂದೆ ಒಂಥರ ಕೊರೋನಾ ತರ ಹಬ್ಬತಾ ಇದೆ. ಈ ಕೂಡಲೇ ಇದನ್ನು ನಾವು ತಡೆ ಹಿಡಿಬೇಕಾಗಿರೋ ಒಂದು ಅನಿವಾರ್ಯ ಪರಿಸ್ಥಿತಿಗೆ ನಮ್ಮೆಲ್ಲ ರೈತರು ಭಯಭೀತರಾಗಿದ್ದಾರೆ. ಆ ಒಂದಿಷ್ಟು ಆತ್ಮಹತ್ಯೆಗಳು ನಡೀತಾ ಇದೆ. ಇದನ್ನೆಲ್ಲದೂ ಕೂಡ ಯಾವುದೇ ರೀತಿ ಭಯ ಒಕ್ಕೊಳ್ಳೋದು ಬೇಡ. ನಿಮಗೆ ಯಾವಾಗಲೂ ಸಪೋರ್ಟ್ ಆಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನಿಮ್ಮ ಆ, ನಿಮ್ಮ ಜೊತೆಗೆ ಎನಿ ಟೈಮ್ ನಾವೆಲ್ಲ ಸಿದ್ಧರಿದ್ದೇವೆ. ನಿಮಗೆ ಆ ಥರ ಏನಾದರೂ ಇತ್ತು ಅಂದರೆ ನಮ್ಮ ಗಮನಕ್ಕೆ ತಗೊಂಡ್ಬನ್ನಿ. ಈಗ ನಾಳೆ ಏ, ಗುರುವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಯಿಂದ ಕನಕಗಿರಿಯ ಎದರನೋಪನ ಗುಡಿ ಅಂದರೆ ಅಗಸಿಯಿಂದ ಆ, ನವಲಿ ಸರ್ಕಲ್, ವಾಲ್ಮೀಕಿ ಸರ್ಕಲ್ ಗಂಟ ಒಂದು ಬೃಹತ್ ಆ, ಜಾಥಾ ಮತ್ತು ರ್ಯಾಲಿ ಮಾಡ್ತಾ ಇದ್ದೀವಿ. ಈ ಒಂದು ರ್ಯಾಲಿ ಒಳಗಡೆ ಕನಕಗಿರಿಯಲ್ಲಿರ್ತಕ್ಕಂಥ ಮತ್ತು ಕೊಪ್ಪಳ ಜಿಲ್ಲೆಯ ಎಲ್ಲ ಮುಖಂಡರು, ಎಲ್ಲ ರೈತರು ಸ್ವಯಂ ಪ್ರೇರಿತವಾಗಿ ಪ್ರತಿಯೊಬ್ಬರು ಮನೆಯಿಂದ ಪ್ರತಿಯೊಬ್ಬರು ಕೂಡ ಬಂದು ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕೆಂದು.